ವರ್ತಮಾನದ ಸನ್ನಿವೇಶದಲ್ಲಿ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಗೊಂದಲದ ವಾತಾವರಣ ಇರೋದ್ರಿಂದ ವೀರಶೈವ ಲಿಂಗಾಯತ ಸಮಾನ ಮನಸ್ಕರು ಸೇರಿಕೊಂಡು ಶಿವಸಂಕಲ್ಪ ವೀರಶೈವ ಲಿಂಗಾಯತ ಒಕ್ಕೂಟ ಎಂಬ ಸಂಸ್ಥೆಯನ್ನ ಆರಂಭಿಸುವುದಾಗಿ ಒಕ್ಕೂಟದ ಪ್ರಮುಖ ಮಹಾಲಿಂಗಯ್ಯ ಶಾಸ್ತ್ರಿ ಹೇಳಿದರು.
ಪ್ರಾರಂಭ ಮಾಡ್ಲಿಕ್ಕೆ ಕಾರಣ ಏನು?
ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಕ್ಟೋಬರ್ ಹದಿನಾಲ್ಕರಂದು ಸಂಜೆ ಆರು ಗಂಟೆಗೆ ವಿನೋಬನಗರದ ಶುಭಮಂಗಳ ಕಲ್ಯಾಣ ಮಂಟಪದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಮಾಲೋಚನಾ ಸಭೆಯನ್ನ ನಡೆಸಲಾಗುತ್ತೆ. ಸಾವಿರಕ್ಕೂ ಹೆಚ್ಚು ಸಮಾಜ ಬಾಂಧವರು ಭಾಗವಹಿಸಲಿದ್ದಾರೆ. ಈ ಸಭೆಯಲ್ಲಿ ಮುಖ್ಯ ಭಾಷಣಕಾರರಾಗಿ ಚಿಂತಕ ಹಾಗೂ ವಿವೇಕ ವಂಶಿ ಫೌಂಡೇಶನ್ನ ಸಂಸ್ಥಾಪಕ ನಿತ್ಯಾನಂದ ಎಸ್ಪಿ ಅವರು ಮಾತನಾಡಲಿದ್ದಾರೆ ಎಂದರು. ಇನ್ನು ಮತ್ತೋರ್ವ ಮುಖಂಡ ಎ ವಿಶ್ವಾಸ್ ಮಾತನಾಡಿ, ವೀರಶೈವ ಲಿಂಗಾಯತ ಸಮಾಜದಲ್ಲಿ ಇತ್ತೀಚೆಗೆ ಹಲವು ಗೊಂದಲಗಳು ಮೂಡುತ್ತಿವೆ. ಅದರಲ್ಲೂ ರಾಜಕೀಯವಾಗಿ ವಿಭಿನ್ನ ಅಭಿಪ್ರಾಯಗಳು ಕೇಳಿ ಬರ್ತಾ ಇವೆ. ಒಂದು ರೀತಿಯಲ್ಲಿ ನಮ್ಮ ಸಮಾಜ ಒಡೆದ ಮನೆಯಂತಾಗಿದೆ. ಉಪಜಾತಿಗಳೆಲ್ಲ ಒಗ್ಗಟ್ಟು ಮರೆತು ಬೇರೆ ಬೇರೆ ಅಭಿಪ್ರಾಯಗಳನ್ನ ತಿಳಿಸುತ್ತಿದ್ದಾರೆ. ಜಾತಿ ಉಪಜಾತಿಗಳ ಹೆಸರಲ್ಲಿ ಅಸಮಾನತೆ ಉಂಟಾಗ್ತಿದೆ. ಇದರಿಂದ ಹೊರಬಂದು ಎಲ್ಲ ಉಪಜಾತಿಗಳು ಒಂದೇ, ನಾವೆಲ್ಲರೂ ಹಿಂದೂ ಧರ್ಮದ ಅಡಿಯಲ್ಲಿಯೇ ಇರ್ತೇವೆ. ಹಿಂದೂ ಧರ್ಮವನ್ನ ಸಂರಕ್ಷಿಸುವ ಸಂಕಲ್ಪದೊಂದಿಗೆ ಮತ್ತು ಎಲ್ಲ ಉಪಜಾತಿಗಳು ಒಂದೇ ಎಂದು ಸಾರುವ ಹಿನ್ನೆಲೆಯಲ್ಲಿ ಈ ಶಿವಸಂಕಲ್ಪವನ್ನ ಸ್ಥಾಪಿಸಲಾಗ್ತಾ ಇದೆ ಎಂದು ತಿಳಿಸಿದರು.
ತಮಗೆ ಯಾವ ರೀತಿ ಬೇಕೋ, ಯಾರ್ಯಾರಿಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಬಳಸ್ಕೊಂಡು ಮಾತಾಡ್ತಕ್ಕಂಥ ವಿಚಾರವನ್ನ ನಾವು ಪ್ರತಿದಿನವನ್ನು ಸಹ ನಾವು ಗಮನಿಸ್ತಾ ಬಂದಂತ ಸಂದರ್ಭದಲ್ಲಿ ನಮ್ಮೆಲ್ಲ ನಮ್ಮ ಸಮಾಜ ಬಾಂಧವರು ಸಾಕಷ್ಟು ಜನಕ್ಕೆ ನೋವನ್ನು ಉಂಟು ಮಾಡಿದೆ. ಪ್ರತಿಯೊಬ್ಬರು ಸಹ ತಮ್ಮ ತಮ್ಮ ಶೈಲಿಯಲ್ಲಿ, ತಮ್ಮ ತಮ್ಮ ಮಾದರಿಯಲ್ಲಿ ಹೇಳ್ತಾ ಬಂದಿದ್ದಾರೆ. ಆದ್ರೆ ಅದನ್ನೆಲ್ಲ ನಾವು ಆಲೋಚನೆಯನ್ನು ಮಾಡಿದೀವಿ. ಮಠಮಾನ್ಯಗಳು ತಮಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಹೇಳ್ತಾ ಬಂದ್ರು, ರಾಜಕಾರಣಿಗಳು ತಮಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಹೇಳ್ತಾ ಬಂದ್ರು. ಇದನ್ನೆಲ್ಲ ನಾವು ಗಮನಿಸಿದ ಹಿಂದಿಂದ ಬಂದಿರುತ್ತ ಬಸವಾದಿ ಶಿವಶರಣರಾಗಿರ್ಬೋದು, ಪಂಚಾಚಾರ್ಯರಾಗಿರ್ಬೋದು, ನಮ್ಮ ಸಮಾಜಕ್ಕೆ ಅತ್ಯುನ್ನತ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಸಮಾಜಕ್ಕೆ ತನ್ನದೇ ಆದಂತ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಆ ಹೆಸರನ್ನು ಬಿಟ್ಟು ತಮಗೇನ್ ಬೇಕೋ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಎಲ್ಲದನ್ನು ಬಳಸ್ತಾ ಹೋದ ಸಂದರ್ಭದಲ್ಲಿ ಮತ್ತೆ ಜೊತೆ ಜೊತೆಯಲ್ಲಿ ಉಪಜಾತಿಗಳನ್ನ, ಉಪಜಾತಿ ಪ್ರಭಾವ ಸಹ ಹೆಚ್ಚು ಮಾಡ್ತಾ ಯಾರಿಗೆ ಅವಶ್ಯಕತೆ ಇದೆ? ಇವತ್ತು ಉಪಜಾತಿಗಳಿಂದ ಆಗ್ತಕ್ಕಂಥ ಲಾಭ ರಾಜಕಾರಣಿಗಳಿಗಿರ್ಬೋದು, ಸ್ವಾಮೀಜಿಗಳಿಗಿರ್ಬೋದು, ಪ್ರತಿಯೊಬ್ಬ ಆ ಜಾತಿಗೆ ಒಬ್ಬೊಬ್ಬ ನಮ್ಮಲ್ಲಿ ಗುರುಗಳಾಗಿರೋದ್ರಿಂದ ಆ ಗುರುಗಳು ನನ್ನ ಹೆಸರನ್ನು ಬರ್ಸಿ, ನಮ್ಮ ಸಮಾಜದ ಹೆಸರನ್ನು ಬರ್ಸಿ ಅಂತಕ್ಕಂಥದ್ದನ್ನ ಗುರುಗಳು ಹೇಳಿಕೆ ಕೊಡ್ತಾ ಬಂದ್ರು. ನಮ್ಮ ಸಮಾಜ ಬಾಂಧವರಲ್ಲಿ ಸಾಕಷ್ಟು ಗೊಂದಲಗಳ ಮೂಡಿ ಈಗ ರಾಜ್ಯಾದ್ಯಂತ ಈ ಜನಗಣತಿಯಲ್ಲಿ ನಮಗೆ ಬಹಳ ತೊಂದರೆಯಾಗಿದೆ. ಹೀಗಾಗಿ ನಾವು ಸಮಾನ ಮನಸ್ಕರು ಎಲ್ಲ ಯುವಕರದೊಂದು ತಂಡ ಕಟ್ಕೊಂಡು ಈ ರೀತಿ ಆದ್ರೆ ಆಲೋಚನೆ ಮಾಡ್ತಾ ಹೋದ್ರೆ ನಮ್ಮ ಸಮಾಜ ಇನ್ನೂ ಛಿದ್ರ ಛಿದ್ರ ಆಗತ್ತೆ ಅಂತ ಹೇಳಿ ನಾವೆಲ್ಲರೂ ಒಂದು, ವೀರಶೈವರೆಲ್ಲ ಒಂದು ಅಂತಕ್ಕಂಥ ಒಂದು ಸಮಾನ ಮನಸ್ಕರು ಸೇರಿ ಈಗ ಹದಿನಾಲ್ಕನೇ ತಾರೀಕು ಒಂದು ಸಾವಿರ ಜನ ಹತ್ತತ್ರ ನಾವು ಶುಭಮಂಗಳ ಟ್ರಸ್ಟ್ ನಲ್ಲಿ ಎಲ್ಲ ಸೇರ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಇದು ರಾಜ್ಯಾದ್ಯಂತ ವಿಸ್ತೀರ್ಣ ಮಾಡಿ ಒಂದು ಹೋರಾಟವನ್ನು ಕೈಗೊಳ್ಳಬೇಕು. ಶಿವಸಂಕಲ್ಪ ವೀರಶೈವ ಲಿಂಗಾಯತ ಅಂತಕ್ಕಂಥ ಒಂದು ಒಕ್ಕೂಟನ್ನು ಸಹ ಪ್ರಾರಂಭ ಮಾಡಿದೀವಿ. ಈ ಕಾರ್ಯದಲ್ಲಿ ಬರ್ತಕ್ಕಂಥ ಒಂದು ನಾವೆಲ್ಲ ಉಪಜಾತಿಗಳು ಒಂದು, ಇಲ್ಲಿರ್ತಕ್ಕಂಥವ್ರು ನಾವೆಲ್ಲ ಉಪಜಾತಿಯ ಪಂಗಡದವರೆಲ್ಲರೂ ಸಹ ಪ್ರತಿಯೊಬ್ಬರು ಇದ್ದೀವಿ. ನಾವೆಲ್ಲ ವೀರ.
ಎಲ್ಲ ಪತ್ರಕರ್ತರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದಿರೋ ಹಾಗೆ ಈಗ ಇಡೀ ರಾಜ್ಯದಲ್ಲೇ ಸಾಕಷ್ಟು ಗೊಂದಲವಾಗಿರ್ತಕ್ಕಂಥದ್ದು ವೀರಶೈವ ಲಿಂಗಾಯತ ಧರ್ಮ. ಹಾಗಾಗಿ ಈ ವೀರಶೈವ ಲಿಂಗಾಯತರ ಒಕ್ಕೂಟ ಅಂತೇಳಿ ಮಾಡಿಕೊಂಡು ಅದಕ್ಕೆ ಶಿವ ಸಂಕಲ್ಪ ಅಂದ್ರೆ ಶಿವನಲ್ಲಿ ಸಂಕಲ್ಪವನ್ನ ಮಾಡ್ತಾ ಎಲ್ಲ ಒಳಪಂಗಡಗಳನ್ನ ಒಟ್ಟಾಗಿ ತಗೊಂಡೋಗ್ಬೇಕು. ಹಾಗೆ ಲಿಂಗಾಯತರು ಅಂತ ಹೇಳಿದ್ರೆ ಕೇವಲ ಬರೀ ಎಲ್ಲ ಶ್ರೀಮಂತರು ಅನ್ನೋದೊಂದು ಆಪಾದನೆ ಇದೆ. ಲಿಂಗಾಯತರಲ್ಲೂ ಕೂಡ ಸಾಕಷ್ಟು ಜನ ಬಡ ವರ್ಗದವರಿದ್ದಾರೆ, ಅಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳು ಇದೆ. ಆ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ, ಬಡವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ಎಲ್ಲ ಯೋಜನೆಗಳನ್ನ ಮಾಡಿದಾಗ ಖಂಡಿತವಾಗ್ಲೂ ಈಗಾಗಲೇ ಶಿವಮೊಗ್ಗದಲ್ಲಿ ಸಾಕಷ್ಟು ಸಂಘಟನೆಗಳಿದೆ. ಆದ್ರೆ ಸಂಘದಲ್ಲಿ ಇರ್ತಕ್ಕಂಥವ್ರು ಎಲ್ಲ ಕಡೆ ಇದ್ದಾರೆ. ಆದ್ರೆ ನಮ್ದು ದೊಡ್ಡ ಸಮಾಜ, ಎಲ್ಲೂ ಕೂಡ ಬೆಳಕಿಗೆ ಬರದೇ ಇರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಉದಾಹರಣೆ ನಮ್ಮ ಬೊಮ್ಮನಕಟ್ಟೆ ಇರ್ಬೋದು, ಕುಂಬಾರಗುಂಡಿ ಇರ್ಬೋದು. ಆದ್ರೆ ಸುಮಾರು ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಸಾಕಷ್ಟು ಆ ಬಡಾವಣೆಗಳಲ್ಲಿ ಯಾವುದೇ ಒಂದು ಸಂಘದಲ್ಲಿ ತೊಡಸ್ಕೊಂಡಿಲ್ಲ, ಯಾವುದೇ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಸ್ಕೊಂಡಿಲ್ಲ, ತಮ್ಮಷ್ಟಿಗೆ ತಾವಿದ್ದಾರೆ. ಆ ತರ ಸಾವಿರಾರು ಜನ ಇವತ್ತು ಯುವಕರನ್ನ ಮತ್ತೆ ಹಾಗೆ ಮಹಿಳೆಯರನ್ನ, ವಿಶೇಷವಾಗಿ ಮಹಿಳೆಯರು ಮತ್ತೆ ಯುವಕರನ್ನ ಒಟ್ಟುಗೂಡಿಸುವಂತ ಕೆಲಸ ಮಾಡ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ ಒಟ್ಟಾರೆಯಾಗಿ ನಾವು ಇವತ್ತು ಚಿಕ್ಕವರಿಂದ ನಾವೆಲ್ಲ ಹೇಳ್ಕೊಂಡ್ ಬಂದ್ವಿ, ನಾವು ಹಿಂದೂ ಧರ್ಮದ ನಮ್ದು ಒಂದು ಪಾತ್ರ ಅನ್ಕೊಂಡು ಅನ್ಕೊಂಡ್ ಬಂದಿದ್ವಿ ನಾವು ವೀರಶೈವ ಲಿಂಗಾಯತರೆಲ್ಲ ಕೂಡ. ಇವತ್ತೆಲ್ಲ ಒಂದ್ ಕಡೆ ನಮ್ಮನ್ನ ಹಿಂದೂ ಅನ್ನೋ ಒಂದು ಇದರಿಂದನೇ ದೂರ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಹಿಂದುತ್ವ ಮತ್ತೆ ರಾಷ್ಟ್ರೀಯತೆ ಇದ ಎರಡನ್ನ ನಾವು ಮುಂದಿಟ್ಕೊಂಡು ಆ ಹಿಂದುತ್ವ ಮತ್ತೆ ರಾಷ್ಟ್ರೀಯತೆಗೆ ಎಲ್ಲೇ ಒಂದು ಧಕ್ಕೆ ಬಂದ್ರೆ ಅಥವಾ ಏನಾದ್ರೂ ಸಮಸ್ಯೆ ಬಂದ್ರೆ ಆ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಸಂಘಟನೆಯನ್ನ ಕಟ್ತಾ ಇದೀವಿ. ಇದೇ ಹದಿನಾಲ್ಕನೇ ತಾರೀಕು ನಮ್ಮ ಅಧ್ಯಕ್ಷ ಹೇಳ್ದಂಗೆ, ಶಾಸ್ತ್ರಿಗಳು ಹೇಳ್ದಂಗೆ, ಇದೇ ಹದಿನಾಲ್ಕನೇ ತಾರೀಕು ಶುಭ ಮಂಗಳದಲ್ಲಿ ಕನಿಷ್ಠ ಪಕ್ಷ ಒಂದು ಸಾವಿರ ಜನ ವೀರಶೈವ ಲಿಂಗಾಯತರು ಅವತ್ತು ಸೇರ್ಲಿದ್ದಾರೆ. ಅವ್ರದ್ದೆಲ್ಲ ಕೂಡ ನಾವೀಗ ನಂಬರ್ಗಳನ್ನ ತಗೊಂಡು ವಾಟ್ಸಪ್ ಗ್ರೂಪ್ಗಳನ್ನ ಮಾಡ್ತಾ ಇದ್ದೀವಿ.